ಅಧಿವೇಶನ ಮುಗಿತಾ ಇದ್ದಂತೆಯೇ ಮುಖ್ಯಮಂತ್ರಿ ಬಣದ ಆಪ್ತರು ಅಲರ್ಟ್ ಆಗ್ತಾ ಇದ್ದಾರೆ. ಇವತ್ತು ಮತ್ತೆ ಸಚಿವ satish jarkiholi ಡಿನ್ನರ್ ಪಾರ್ಟಿಯನ್ನು ಆಯೋಜನೆ ಮಾಡಿದ್ದಾರೆ. ಅವರ ಮನೆಯಲ್ಲೇ ಕರೆದಿರೋದು ಅವರು. ಅಹಿಂದ ಸಚಿವರು ಶಾಸಕರಿಗೆ ಔತಣಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಬೆಳಗಾವಿಯ ಕುವೆಂಪು ನಗರದಲ್ಲಿರುವಂತಹ ಜಾರಕಿಹೊಳಿ ಮನೆ ಮುಖ್ಯಮಂತ್ರಿ Parameshwar, Mahadevappa, K J George, K N Rajanna ಸೇರಿದಂತೆ ಹದಿನೈದು ನಾಯಕರಿಗೆ ಎಕ್ಸ್ಕ್ಲೂಸಿವ್ ಆಹ್ವಾನ ಇರೋದು. ಅಹಿಂದ ನಾಯಕರಿಗೆ ವಿಶೇಷ ಭೋಜನವನ್ನು ರೆಡಿ ಮಾಡಿಸಿದ್ದಾರೆ satish jarkiholi ಅವರು. ಏನೋ ಮಟನ್, ಚಿಕನ್, ಮೀನು ಜೊತೆಗೆ ಮೂವತ್ತಕ್ಕಿಂತ ಅಧಿಕ ತರಹೇವಾರಿ ಖಾದ್ಯ ಅದನ್ನು ರೆಡಿ ಮಾಡಿಸಿದ್ದಾರೆ. ಅನಾರೋಗ್ಯದ ಹಿನ್ನೆಲೆಯಲ್ಲಿ ಸಿಎಂ ಅವರಿಗೆ ಸಸ್ಯಾಹಾರದ ಊಟವನ್ನು ಕೂಡ ಮಾಡಿಸಿದ್ದಾರೆ satish jarkiholi ಅವರು. ಅಧಿವೇಶನ ಆದಮೇಲೆ ಮುಖ್ಯಮಂತ್ರಿ ಡಿಸಿಎಂಗೆ ಹೈಕಮಾಂಡ್ ಬುಲಾವ್ ಕೊಡಬಹುದು. ದೆಹಲಿ ಭೇಟಿಗಿಂತ ಮುಂಚೆನೆ satish jarkiholi ನಿವಾಸದಲ್ಲಿ ಮುಖ್ಯಮಂತ್ರಿಯವರ ಬಣ ರಣತಂತ್ರವನ್ನ ಈ ಭೋಜನ ಕೂಟದ ನೆಪದಲ್ಲಿ ಹೆಣಿತಾ ಇದೆ. ಮುಖ್ಯಮಂತ್ರಿ ಹುದ್ದೆ ಬಿಟ್ಟುಕೊಡದಂತೆ ಸಿದ್ದರಾಮಯ್ಯ ಅವರ ಮೇಲೆ ಟೈಮ್ ಅಂಡ್ ಅಗೈನ್ ಒತ್ತಡವನ್ನು ಹಾಕ್ತಾ ಇದ್ದಾರೆ.